ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮದೀರಿ ಅಂದ್ಕೊಂಡೇನಿ ರೀ. ಇವತ್ತು ನೋಡ್ರಿ ನಾನು ಬೀಟ್ರೂಟ್ ಸಾಂಬಾರು ಮಾಡಾಕತ್ತೀನಿ. ಇದಕ್ಕೆ ಒಂದು ಬೀಟ್ರೂಟ್ ಮತ್ತು ಒಂದು ಆಲೂಗಡ್ಡೆ, ಒಂದು ಉಳ್ಳಾಗಡ್ಡಿನ ಹೆಚ್ಚಿಟ್ಕೊಂಡೇನಿ ರೀ. ಈಗ ಕುಕ್ಕರ್ನೊಳಗೆ ತೊಗರಿಬೇಳೆ ಹಾಕೀನಿ. ಇದನ್ನು ಒಂದು 2-3 ಸಲ ಸ್ವಚ್ಛಗೆ ತೊಳೆದು ಇದ್ರೊಳಗೆ ಹೆಚ್ಚಿಟ್ಟಿದ್ದ ಈರುಳ್ಳಿ ಮತ್ತು ಆಲೂಗಡ್ಡೆ, ಬೀಟ್ರೂಟ್ ಎಲ್ಲನೂ ಹಾಕಿ ಇದನ್ನು ನಾನು ಒಂದು 3ರಿಂದ 4 ವಿಸಲ್ ಮಾಡಿಸ್ಕೊತೀನಿ ರೀ. ಅಂದ್ರೆ ತರಕಾರಿ ಮತ್ತು ಬೇಳೆ ಚಲೋತ್ತಂಗೆ ಕುದ್ದಿರ್ತೈತಿ. ಇದು ಒಂದು 4 ಸೀಟಿ ಆಗೋ ಮಟ್ಟ ಅಂದ್ರೆ ನಾನು ಈ ಕಡೆ ರೀ ಇದಕ್ಕೆ ಮಸಾಲೆ ರುಬ್ಕೊತೀನಿ. ಇದಕ್ಕೇನು ಟಮಾಟೆ ಹಣ್ಣು ಬ್ಯಾಡ್ರಿ, ಟಮಾಟೆ ಹಣ್ಣು ಇಲ್ದಾಗ ಮತ್ತು ತುಟ್ಟಿದ್ದಾಗ ಮಾಡ್ಬೋದು ನೋಡಿರಿ. ಭಾಳ ಮಸ್ತ್ ಅಂದ್ರೆ ಮಸ್ತಾಗಿರ್ತೈತಿ ಸಾಂಬಾರು. ಇದಕ್ಕೆ ನಾನು ಒಂದು ಅರ್ಧ ಹೋಳ್ಗೆ ತೆಂಗಿನಕಾಯಿ ತುರಿ ತುರಿದು ಇಟ್ಕೊಂಡೇನಿ ರೀ. ಮತ್ತು ಹುಣ್ಸೆಹಣ್ಣು ತೊಗೊಂಡೇನಿ, ಕೊತ್ತಂಬರಿ, ಹಸಿ ಶುಂಠಿ, ಜೀರಿಗೆ ಎಲ್ಲ ತೊಗೊಂಡೇನಿ ರೀ. ಈಗ ಇದನ್ನು ಪೇಸ್ಟ್ ಮಾಡೋಣ ರೀ ಸಣ್ಣಗೆ. ಈಗ ನಾನು ಇದ್ರ ಜೊತೆನ ಮಸಾಲೆ ಪುಡಿ ರೀ, ಅರ್ಶಿಣ ಪುಡಿ ಮತ್ತು ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ರೀ, ಸ್ವಲ್ಪ ಬೆಲ್ಲ ಎಲ್ಲನೂ ಹಾಕಿ ಒಂದು ಬೆಳ್ಳುಳ್ಳಿನೂ ಹಾಕೇನಿ ರೀ. ಇದಕ್ಕೆ ಎಲ್ಲ ಹಾಕಿ ಇದನ್ನು ಸಣ್ಣಗೆ ಪೇಸ್ಟ್ ಮಾಡ್ಕೊತೀನಿ ರೀ. ಬ್ಯಾಳೆ ಕುದಿ ಮಟ ಅಂದ್ರೆ ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಸಣ್ಣಗೆ ಪೇಸ್ಟ್ ಮಾಡ್ಕೊಂಡೇನಿ ರೀ. ಈಗ ಒಲೆ ಮ್ಯಾಗ ಎಣ್ಣೆನೂ ಕಾಯಕ್ಕಿಟ್ಟೇನಿ. ಇದಕ್ಕೆ ಒಂದು ಬೆಳ್ಳುಳ್ಳಿ ಮತ್ತು ಕರಿಬೇವು ಒಗ್ಗರಣೆ ಕೊಡಾತೇನೆ ರೀ. ಈ ಥರ ಇದನ್ನು ಸಾರು ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತಿ. ಈಗ ಬ್ಯಾಳಿನೂ ಕುದ್ದಿತ್ತು ರೀ. ಅದನ್ನೆಲ್ಲ ನಾನು ಕಡ್ದು ಇಟ್ಕೊಂಡಿದ್ದೆ. ಮತ್ತು ಈಗ ಮೊದ್ಲೇಕ ನಾನು ರುಬ್ಬಿಟ್ಟಿದ್ದ ಪೇಸ್ಟ್ ಹಾಕ್ಕೊಂಡು ಇದು ಒಂದು ಸ್ವಲ್ಪ ಕುದೀಲಿ ರೀ. ಈಗ ನೋಡಿರಿ ಬ್ಯಾಳಿನೂ ಕುದ್ದಿತ್ತು. ಇದನ್ನೆಲ್ಲ ನಾನು ಚಮಚದಲ್ಲ ಮುಗುಚ್ಕೊತೇನೆ. ಸಣ್ಣಗೆ ಕುದ್ದಿತ್ತು ರೀ ಬ್ಯಾಳೆ. ಅದು ಕುದಿ ಮಟ್ಟ ಅಂದ್ರೆ ಇದೊಂದು ಸ್ವಲ್ಪ ಇದನ್ನು ಚಮಚದಲ್ಲ ಸಣ್ಣಗೆ ಮುಗುಚ್ಕೊಂಡೇನಿ. ಈಗ ನೋಡಿರಿ ಇದನ್ನು ಸಾರು ಇದಕ್ಕೆ ಹಾಕಿ ಒಂದು 5ರಿಂದ 10 ನಿಮಿಷ ಇದನ್ನು ನಾನು ಕುದಿಸ್ಕೊಂಡೆ ಅಂದ್ರೆ ರುಚಿ ರುಚಿಯಾದ ಬೀಟ್ರೂಟ್ ಸಾಂಬಾರು ರೆಡಿ ಆಗತ್ತೆ ರೀ. ನಾನು ರಾತ್ರಿ ಊಟಕ್ಕೆ ಬಿಸಿ ಬಿಸಿ ಬೀಟ್ರೂಟ್ ಸಾಂಬಾರು ಮತ್ತು ಬಿಸಿ ಅನ್ನ ಮಾಡಿದ್ದೆ. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ನಾವೀಗ ರಾತ್ರಿ ಊಟ ಮಾಡ್ತೇವೆ. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ ರೀ. ಅಲ್ಲಿಯವರೆಗೂ ಧನ್ಯವಾದಗಳು.